ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸ್ವಹ್ಬಿಹಿ ಅಜ್ಮೈನ್, ಅಮ್ಮಾ ಬಅದ್. ನನ್ನ ಆತ್ಮೀಯ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುವಂತಹ ನನ್ನೆಲ್ಲ ವೀಕ್ಷಕರೇ ಹಾಗೂ ನನ್ನೊಂದಿಗೆ ಎಲ್ಲ ರೀತಿಯಲ್ಲಿ ಸಹಕರಿಸುತ್ತಿರುವಂತಹ ನನ್ನೆಲ್ಲ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ಬರಲಿಕ್ಕೆ ಕಾರಣ ಏನಪ್ಪ ಅಂದರೆ, ಮೊದಲಿಗೆ ಯಾರಾದರೆ ನಮ್ಮ ಚಾನಲ್ ಪ್ರಥಮ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಕೊಟ್ಟು ಸಹಕರಿಸಿ. ನಮ್ಮ ಹಳೆಯ ಯೂಟ್ಯೂಬ್ ಚಾನಲ್ಗೆ ಯಾವ ರೀತಿ ಸಬ್ಸ್ಕ್ರೈಬ್ ಮಾಡಿ, ಯಾವ ರೀತಿ ನೀವು ಸಹಕಾರ ಮಾಡಿದ್ದೀರೋ ಅದೇ ರೀತಿಯಲ್ಲಿ ಸಹಕಾರ ಮಾಡುವಂತೆ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ಬರಲಿಕ್ಕೆ ಕಾರಣ, ನಮ್ಮ ಮುಸ್ಲಿಂ ಸಮುದಾಯದ ಬಹುತೇಕ ಆಸ್ತಿ ಅನುಗ್ರಹಯುತವಾಗಿ ಸಿಕ್ಕಿದಂತಹ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಇದರ 100ನೇ ವಾರ್ಷಿಕ ಇನ್ಶಾ ಅಲ್ಲಾಹ್ ಇದೇ ಬರುವ ವರ್ಷ ಫೆಬ್ರವರಿಯಲ್ಲಿ ಇನ್ಶಾ ಅಲ್ಲಾಹ್ ನಡೆಯಲಿದೆ. ಕಳೆದ ಯೂಟ್ಯೂಬ್ ಚಾನಲ್ನಲ್ಲಿ, ನನ್ನ ಹಳೆಯ ಯೂಟ್ಯೂಬ್ ಚಾನಲಲ್ಲಿ ಸಮಸ್ತದ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಪ್ರಾರಂಭವಾದ್ರಿಂದ ಇದುವರೆಗೂ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಮಾಡಿದಂತಹ ಉತ್ತಮವಾದ ಕಾರ್ಯಗಳು, ಕಾರ್ಯಕ್ರಮಗಳು, ಯಾತಕ್ಕಾಗಿ ಸಮಸ್ತ ಕೇರಳ ರೂಪೀಕರಣಗೊಂಡಿತು, ಯಾವ ಇಸವಿಯಲ್ಲಿ ರೂಪೀಕರಣ ಮಾಡಲಾಯಿತು, ಎಷ್ಟು ಜನ ಅಧ್ಯಕ್ಷರು, ಎಷ್ಟು ಜನ ಕಾರ್ಯದರ್ಶಿಗಳು ಆದರೂ, ಯಾರೆಲ್ಲ ಇವತ್ತು ಕಾರ್ಯಾಚರಣೆ ಮಾಡ್ತಿದ್ದಾರೆ ಅಂತ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನನ್ನ ಹಳೆಯ ನಮ್ಮ ಸಂದೇಶ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡಿದರೆ ನಿಮಗೆ ಸಿಗ್ಬೋದು. ಎಲ್ಲ ವಿಷಯ ಮಾಹಿತಿಗಳನ್ನು ನಾನು ಅದರಲ್ಲಿ ಅಪ್ಲೋಡ್ ಮಾಡಿದ್ದೇನೆ ಇನ್ಶಾ ಅಲ್ಲಾಹ್. ಅದೇ ರೀತಿ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಎಂಬುದರ ಆ ಒಂದು ಸಂಘಟನೆಯ ಕುರಿತು ನಿಮ್ಮೊಂದಿಗೆ ಹೇಳಬೇಕಂತ ಹೆಚ್ಚೇನು ಹೇಳಬೇಕಂತ ಇಲ್ಲ. ಕಾರಣ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಕುರಿತು ನಾವೆಲ್ಲರೂ ಅರಿತಂತಹ ಒಂದು ವಿಷಯವಾಗಿದೆ. ಈ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಎಂಬುದು 1926ರಲ್ಲಿ ಪ್ರಾರಂಭಗೊಂಡು ಇದುವರೆಗೂ ಸೈಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಳವರುಗಳು ನೇತೃತ್ವ ಕೊಡುತ್ತಿರುವಂತಹ ಮಹನೀಯ ಒಂದು ಅಲ್ಲಾಹನ ಏಕ ಇಲಾಹನ ಒಂದು ಸಂಘಟನೆ, ಏಕ ಇಲಾಹನ ಎದುರಿ ಅಲ್ಲಾಹನಿಗೋಸ್ಕರ ಜೀವಿಸ್ತಿರುವಂತಹ ಸಂಘಟನೆಯಾಗಿದೆ ಸಮಸ್ತ ಕೇರಳ ಜಮಿಯತುಲ್ ಉಲಮಾ. ಸ್ನೇಹಿತರೆ, ಈ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಇವತ್ತು ಕಾರ್ಯಾಚರಣೆಯಲ್ಲಿ ಇರಲಿಲ್ಲ ಅಂದರೆ ಪರಿಸ್ಥಿತಿಗಳು ಅಧೋಗತಿ ಆಗ್ತಿತ್ತು. ಇವತ್ತು ಮದ್ರಸಗಳು ನಮ್ಮ ವಿದ್ಯಾರ್ಥಿಗಳಿಗೆ ದೀನಿ ಪಠಣಗಳು, ದೀನಿ ಕ್ಲಾಸುಗಳು ಅಥವಾ ಮಹಿಳೆಯರಿಗೆ ತರಗತಿಗಳು, ಬೇರೆ ಬೇರೆ ಇಸ್ಲಾಮಿಕ ರೀತಿಯಲ್ಲಿರುವಂಥ ಚಟುವಟಿಕೆಗಳು ಇಲ್ಲವಂತಾಗುತ್ತಿತ್ತು. ಕಾರಣ ಸಮಸ್ತ ಇಲ್ಲಿ ಕಾರ್ಯಾಚರಣೆ ಮಾಡದಿದ್ದರೆ ಆ ರೀತಿಯೆಲ್ಲ ಸಂಭವಿಸ್ತಿತ್ತು.
1920ರ ಇಸವಿಯಲ್ಲಿ ನೂತನವಾದಿಗಳೆಲ್ಲರೂ ಬಂದು ಇಸ್ಲಾಮಿನ ನಿಯಮ ನಿಬಂಧನೆಗಳನ್ನು ಅಥವಾ ಇಸ್ಲಾಮಿನಲ್ಲಿ ಮಾಡ್ಕೊಂಡು ಬರುತ್ತಿರುವಂಥ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಇಲ್ಲದಾಗಿಸಿ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಸಮುದಾಯ ದಾರಿ ತಪ್ಪಬಾರ್ದು ಅಂತ ಹೇಳಿ, ಹಾಗೆ ದಾರಿ ತಪ್ಪುವಂತಹ ಕೆಲಸಗಳನ್ನು ಮಾಡುವ ಸಂದರ್ಭದಲ್ಲಿ ಈ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ರೂಪೀಕರಣ ಮಾಡಲಾಯಿತು. ರೂಪೀಕರಣ ಮಾಡಿ ಇನ್ಶಾ ಅಲ್ಲಾಹ್ 100 ವರ್ಷ ಆಗ್ತಾ ಬರ್ತಾ ಇದೆ. ಈ 100 ವರ್ಷದಲ್ಲಿ ಹಲವಾರು ಬದಲಾವಣೆಗಳನ್ನು ಸಮಸ್ತ ತಂತು. ನಮ್ಮ ವಿದ್ಯಾರ್ಥಿಗಳಿಗೆ ಕ್ರಮಬದ್ಧವಾದಂಥ ಪಠ್ಯಪುಸ್ತಕಗಳು, ಯಾವ ರೀತಿಯಲ್ಲಿ ಸಮಾಜದಲ್ಲೂ ಇಸ್ಲಾಮಿನ ಚೌಕಟ್ಟಿನಲ್ಲೂ ಬಾಳಬೇಕೆಂಬಂತಹ ಎಲ್ಲ ವಿಷಯದ ಕುರಿತು ಮಾಹಿತಿಯನ್ನು ಸಮಸ್ತ ನೀಡ್ತಾ ಬಂದಿದೆ. ಅಲ್ಹಮ್ದುಲಿಲ್ಲಾ, ಇವತ್ತು 12,000ದಷ್ಟು ಮದ್ರಸಗಳು ಕಾರ್ಯಾಚರಣೆ ಮಾಡ್ತಾ ಇದೆ ಅನ್ನೋದರಲ್ಲಿ ತುಂಬ ಸಂತೋಷವಿದೆ. ಇವತ್ತು ಉತ್ತರ ಕನ್ನಡ ಭಾಗದಲ್ಲಿ ಕೂಡ ಹಲವಾರು ಮದ್ರಸ, ಒಂದು 100 ಮದ್ರಸದಷ್ಟು ಕೂಡ ಕಾರ್ಯಾಚರಣೆ ಮಾಡ್ತಾ ಇದೆ ಅನ್ನೋದರಲ್ಲಿ ತುಂಬ ಸಂತೋಷ. ಇದೆಲ್ಲವೂ ಕೂಡ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಪಟ್ಟಂತಹ ಪರಿಶ್ರಮವಾಗಿದೆ. ಆದ್ದರಿಂದ ಇನ್ಶಾ ಅಲ್ಲಾಹ್ ನಾಡ್ದು ಫೆಬ್ರವರಿಯಲ್ಲಿ ನಡೆಯುವಂತಹ ಒಂದು ಇತಿಹಾಸವನ್ನು ನಿರ್ಮಿಸಲಿಕ್ಕೋಸ್ಕರ ಆ ಅಂತಾರಾಷ್ಟ್ರೀಯ ಮಹಾ ಸಮ್ಮೇಳನಕ್ಕೆ ನಾವೆಲ್ಲರೂ ಕೂಡ ಭಾಗಿಯಾಗಬೇಕು. ಕೇರಳದಲ್ಲಿಯೂ ಕೂಡ ಕೇರಳ ಸರ್ಕಾರವೇ ಕೂಡ ಆ ಒಂದು ನಿಶಬ್ದವನ್ನು ಪಾಲಿಸ್ತಾ ಇದೆ. ಯಾವ ರೀತಿಯಲ್ಲಿ ಸಮ್ಮೇಳನಕ್ಕೆ ಬರುವ ಜನರನ್ನು ನಾವು ಕಂಟ್ರೋಲ್ ಮಾಡೋದಂತೆಂಬಂತಹ ಒಂದು ಪರಿಕಲ್ಪನೆಯಲ್ಲಿ ನಿಂತಿದೆ. ಅದು ಅಷ್ಟೊಂದು ಸಮ್ಮೇಳನಕ್ಕೆ ಜನಸ್ತೋಮ ಹರಿದು ಬರಲಿದೆ ಎಂಬಂತಹ ಮಾಹಿತಿಗಳು ಈಗಲೇ ಲಭ್ಯವಿರುವುದರಿಂದ, 100ನೇ ವಾರ್ಷಿಕ ಆದ್ದರಿಂದ ಇನ್ಶಾ ಅಲ್ಲಾಹ್ ಬಹಳಷ್ಟು ಜನ ಸೇರಲಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಆ ಒಂದು ಸಮ್ಮೇಳನಕ್ಕೆ ಹೋಗಿ ಸಮ್ಮೇಳನ ವಿಜಯಗೊಳಿಸಬೇಕು. ಪ್ರತಿಯೊಂದು ಊರಿನಲ್ಲಾಗಲಿ, ಶಾಖೆಗಳಾಗಲಿ, ಎಲ್ಲ ರೀತಿಯಲ್ಲಿ ಸಮಸ್ತದ 100ನೇ ವಾರ್ಷಿಕದ ಪ್ರಚಾರ ಸಮ್ಮೇಳನಗಳು, ಸಮಸ್ತಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳಲ್ಲಿ ನಮ್ಮಿಂದ ಆದಂತಹ ಪ್ರಚಾರಗಳು ಮಾಡ್ತಾ ಇರಬೇಕು ಅಂತ ಹೇಳ್ತಾ, ಆ ಉಲೆಮಾಗಳ ಸಾನ್ನಿಧ್ಯದಲ್ಲಿ ಅವರ ಹಿಂದೆಯೇ ಮುಂದೆ ಹೋಗ್ಲಿಕ್ಕೆ ಅಲ್ಲಾಹು, ಹಿಂದೆಯೇ ಹೋಗ್ಲಿಕ್ಕೆ ಅಲ್ಲಾಹು ನಮಗೆ ತೌಫೀಕ್ ನೀಡಲಿ. ಸಮಸ್ತದಿಂದ ಅಗಲಿದಂತಹ ಎಲ್ಲ ನೇತಾರರು ಅಲ್ಲಾಹು ಅವರ ಕಬರು ವಿಶಾಲ ಮಾಡಲಿ. ಅವರೊಂದಿಗೆ ನಮ್ಮನ್ನು ಸ್ವರ್ಗದಲ್ಲಿ ಒಂದುಗೂಡಿಸಲಿ. ಮಾತ್ರವಲ್ಲ, ಮೊನ್ನೆ ನಮ್ಮಿಂದ ಅಗಲಿದಂಥ ಮಾಣಿಯೂರು ಉಸ್ತಾದರ ಕುರಿತು ನೀವೆಲ್ಲರೂ ಕೇಳಿರ್ಬೋದು. ಒಂದು ಇಖ್ಲಾಸಿನ ತಕ್ವ ಇರುವಂತಹ ಒಂದು ಪಂಡಿತರಾಗಿದ್ದರು. ಮರಣದ ಮುಂಚೆ ಅವರಿಗೆ ಬೇಕಾದಂಥ ಕಫನ್ ಬಟ್ಟೆಗಳು, ಕಮೀಸುಗಳು ಎಲ್ಲವನ್ನು ತೆಗೆದು ರೆಡಿ ಮಾಡಿ ಇಟ್ಟಿದ್ದೆಂಬಂತಹ ಚರಿತ್ರೆಗಳು ಕೇಳ್ತಾ ಬರ್ತಾ ಇದೆ. ಅಂಥ ಮಹಾನರ, ಅಂಥ ಆ ರೀತಿ ದಾರಿ ತೋರಿದಂಥ ಮಹಾನರ ಅವರ ಹಿಂದೆ ಹೋಗಲಿಕ್ಕೆ ನಮಗೆ ಅಲ್ಲಾಹು ದೊಡ್ಡ ಒಂದು ಅನುಗ್ರಹ ನೀಡಿದ್ದಾನೆ. ಅದರಿಂದ ನಮ್ಮ ಮುಂದಿನ ತಲೆಮಾರುಗಳಿಗೆ ಸಮಸ್ತದ ಕುರಿತು ನಮ್ಮ ಮಕ್ಕಳಿಗೆ ತಿಳಿಸಬೇಕು. ಸಮಸ್ತದ ಹಿಂಬಾಲಕರಾಗಿ ನಾವು ಹೋಗ್ಲಿಕ್ಕೆ ಅಲ್ಲಾಹು ನಮಗೆ ತೌಫೀಕ್ ನೀಡಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.